ನಮಸ್ತೆ, ನಾನು ಪೊನ್ನಮ್ಮ. ಕವಿ ದ್ರಾಕ್ಷಾಯಿಣಿ ಮಸೂತಿಯವರ Olavina Kulume ಶೀರ್ಷಿಕೆಯ ಕವನವನ್ನು ವಾಚಿಸಲಿದ್ದೇನೆ. ತುಟಿಗೆ ತುಟಿ ಒತ್ತಿದಾಗ ಧಗ್ಗನೆ ಹೊತ್ತಿದ ಬೆಂಕಿ ಆರಲು ಮತ್ತೆ ಮುತ್ತಿನ ಕಂದಾಯ ಕೊಡು ಎಂಬ ನಿನ್ನ ಕಳ್ಳನೋಟವ ಕಂಡಾಗ ನಾಭಿನಲ್ಲಿ ಸಣ್ಣ ನಡುಕ ಜೊತೆಗೊಂದಿಷ್ಟು ಪುಳಕ. ಅದೆಷ್ಟು ಚಂದ ನಿನ್ನೊಲವಿನ ಅಮಲು ಗೊತ್ತಾ, ಮೊಗೆ ಮೊಗೆದು ಒಮ್ಮೆಲೆ ಕುಡಿದು ಬಿಡುವ ಬಯಕೆ ಮೂಡಿ ಮುಗಿದು ಬಿಡುವ ಹೆದರಿಕೆ ಹುಟ್ಟುವಷ್ಟು. ಇಷ್ಟಿಷ್ಟೇ ಹೀರಿದರೆ ಬದುಕಿನುದ್ದಕ್ಕೂ ಇರಬಹುದೇ ಎಂಬ ದುರಾಸೆ ಮೊಳೆಯುವಷ್ಟು. ಜಗದ ಪರಿಧಿಯೊಳಗೆ ಇರುವ ನಾನು ನೀನು ಅನುತಾನುಗಳ ಮೀರಿ ಭಾವ ಪರವಶತೆಯಲ್ಲಿ ಉರಿಯಬೇಕು ನಮ್ಮ ದೇಹಗಳು ಜೊತೆಗೆ ಆತ್ಮಗಳು. ಒಲವು ಚಿನ್ನದಂತೆ ಚೊಕ್ಕವಾಗಲು ಚೊಕ್ಕದಲ್ಲೂ ಇರುವ ಮುಕ್ಕನ್ನು ಅಪ್ಪಿಕೊಳ್ಳಲು, ಆಸೆ ನಿರಾಸೆಗಳ ಅಲೆಗಳಲ್ಲೂ ಮೋಹದ ಪೊರೆಯ ಧರಿಸುತ್ತಾ ತೊರೆಯುತ್ತಾ ಬದುಕಾಗಲು, ನನ್ನಿಂದ ನೀನು ನಿನ್ನಿಂದ ನಾನು ಬಿಡುಗಡೆಗೊಳ್ಳಲು, ಪ್ರೇಮದ ಉರಿಯೊಳಗೆ ಬಿದ್ದು ಸುಟ್ಟು ಬೂದಿಯಾಗುತ್ತಾ ಒಲುಮೆಯ ಗಾಳಿಯೊಳಗೆ ತೇಲಿ ಹೋಗಲು, ಬಂದು ಬಿಡು ಗೆಳೆಯ ಇಂದಾದರೂ ಒಲುಮೆಯ ಕುಲುಮೆಯಲ್ಲಿ ಬೇಯಲು ಅನ್ನವಾಗಲು. ಧನ್ಯವಾದಗಳು.